ಹಾಯ್, ಎಲ್ಲರಿಗೂ ಸ್ವಾಗತ. ನಾನು ಕಾವ್ಯ. ಇವತ್ತು ನಾವು ಒಂದು ಇಂಟರೆಸ್ಟಿಂಗ್ ಟಾಪಿಕ್ ಬಗ್ಗೆ ಮಾತಾಡಲಿದ್ದೇವೆ. ಪಾಪ ಪುಣ್ಯ ನಿಜವೇ? ಈ ಪ್ರಶ್ನೆ ಎಲ್ಲರ ಮನಸ್ಸಿನಲ್ಲಿ ಒಮ್ಮೆಯಾದರೂ ಬಂದಿರುತ್ತೆ ಅಲ್ಲವೇ? ಏನಾದರೂ ತಪ್ಪಾಯ್ತು ಅಂದ್ರೆ ಅಯ್ಯೋ ಇದು ಪಾಪ ಆಗತ್ತೆ ಅಂತ ಭಯ. ಒಳ್ಳೆ ಕೆಲಸ ಮಾಡಿದಾಗ ಪುಣ್ಯ ಬರುತ್ತೆ ಅಂತ ಸಂತೋಷ ಆಗುತ್ತೆ. ಆದ್ರೆ ಇದೆಲ್ಲ ನಿಜವಾ? ಇದಕ್ಕೆ ಉತ್ತರ ಹುಡುಕೋಕೆ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಇರ್ತೀನಿ. ಕೂಡಲೇ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ಬನ್ನಿ ಶುರು ಮಾಡೋಣ. ಮೊದಲು ಪಾಪ ಮತ್ತು ಪುಣ್ಯ ಅಂದ್ರೆ ಏನು ಅಂತ ಒಂದು ಕಿಕ್ ಸ್ಟಾರ್ಟ್ ಕೊಡೋಣ. ಸರಳವಾಗಿ ಹೇಳೋದಾದ್ರೆ ಪಾಪ ಅಂದ್ರೆ ತಪ್ಪಾದ ಕೆಲಸ, ಯಾರನ್ನಾದರೂ ನೋಯಿಸೋದು, ಸುಳ್ಳು ಹೇಳೋದು, ಕದಿಯೋದು ಇತ್ಯಾದಿ. ಪುಣ್ಯ ಅಂದ್ರೆ ಒಳ್ಳೆ ಕೆಲಸ, ಸಹಾಯ ಮಾಡೋದು, ಸತ್ಯ ಹೇಳೋದು, ಪ್ರೀತಿಯಿಂದ ಇರೋದು. ಉದಾಹರಣೆಗೆ, ಒಬ್ಬ ಗೆಳೆಯ ಇನ್ನೊಬ್ಬನಿಗೆ ಸುಳ್ಳು ಹೇಳಿ ಚೀಟ್ ಮಾಡಿದ್ರೆ ಅವನಿಗೆ ಪಾಪ ಆಗತ್ತೆ ಅಂತ ಜನ ಹೇಳ್ತಾರೆ. ಆದ್ರೆ ಇದು ಕೇವಲ ಒಂದು ಭಾವನೆಯಾ, ಇಲ್ಲ ಇದರ ಹಿಂದೆ ಏನಾದರೂ ರಿಯಲ್ ಪವರ್ ಇದ್ಯಾ? ಇದಕ್ಕೆ ಉತ್ತರ ಹುಡುಕಲು ಮೊದಲು ನಮ್ಮ ಧರ್ಮದ ದೃಷ್ಟಿಯಿಂದ ನೋಡೋಣ. ನಮ್ಮ ಹಿಂದೂ ಧರ್ಮದಲ್ಲಿ ಪಾಪ ಮತ್ತು ಪುಣ್ಯ ಇದು ಕರ್ಮದ ಸಿದ್ಧಾಂತದ ಮೇಲೆ ಆಧಾರಿತವಾಗಿದೆ. ನೀವು ಏನು ಮಾಡ್ತೀರಾ ಅದು ನಿಮಗೆ ಹಿಂದಿರುಗಿ ಬರುತ್ತೆ. ಒಳ್ಳೆದಾದ್ರೆ ಪುಣ್ಯ, ಕೆಟ್ಟದಾದ್ರೆ ಪಾಪ. ಇದು ಪುನರ್ಜನ್ಮದಲ್ಲಿ ಕೂಡ ಪರಿಣಾಮ ಬೀರುತ್ತೆ ಅಂತ ನಂಬಿಕೆ ಇದೆ. ಉದಾಹರಣೆಗೆ ರಾಮಾಯಣ ತಗೊಂಡ್ರೆ, ರಾವಣ ಸೀತೆಯನ್ನ ಕಿಡ್ನ್ಯಾಪ್ ಮಾಡಿದ್ದು ಪಾಪ ಆಗಿತ್ತು ಮತ್ತು ಅದರ ಫಲವಾಗಿ ಅವನ ಸಂಪೂರ್ಣ ರಾಜ್ಯವೇ ನಾಶವಾಯಿತು. ರಾಮ ಎಲ್ಲ ಸಮಯದಲ್ಲೂ ಸತ್ಯ ಮತ್ತು ಧರ್ಮದ ದಾರಿಯಲ್ಲಿ ನಡೆದು ಪುಣ್ಯ ಗಳಿಸಿದ. ನಮ್ಮ ಶಾಸ್ತ್ರಗಳಲ್ಲಿ ಪಂಚಮಹಾಪಾತಕ ಅಂತ ಒಂದು ಲಿಸ್ಟ್ ಇದೆ. ಬ್ರಾಹ್ಮಣನ ಹತ್ಯೆ, ಚಿನ್ನ ಕದಿಯೋದು, ಮದ್ಯಪಾನ, ಗುರುಪತ್ನಿಯ ಜೊತೆ ತಪ್ಪು ಮಾಡೋದು, ಇಂತಹ ಪಾಪಿಗಳ ಜೊತೆ ಒಡನಾಟ, ಇವೆಲ್ಲ ದೊಡ್ಡ ಪಾಪ ಅಂತ ಹೇಳ್ತಾರೆ. ಆದ್ರೆ ಇದೆಲ್ಲ ನಿಜವಾಗಿ ಇದೆಯಾ? ಈ ಕರ್ಮದ ರೂಲ್ಸ್ ಎಷ್ಟು ದೂರ ಕೆಲಸ ಮಾಡತ್ತೆ? ಇದನ್ನ ತಿಳಿಯಲು ಮುಂದೆ ಒಂದು ದಾರ್ಶನಿಕ ಲುಕ್ ಕೊಡೋಣ. ಈಗ ಒಂದು ಫಿಲಾಸಫಿ ಮೋಡ್ ಆನ್ ಮಾಡಿ. ಕೆಲವು ಜನ ಹೇಳ್ತಾರೆ ಪಾಪ ಮತ್ತು ಪುಣ್ಯ ಅವು ನೈತಿಕ ಸತ್ಯ, ಅಂದ್ರೆ ಒಳ್ಳೆದು ಮತ್ತು ಕೆಟ್ಟದ್ದು ಎಂಬುದು ಎಲ್ಲರಿಗೂ ಒಂದೇ ರೀತಿ ಅನಿಸುತ್ತೆ. ಆದ್ರೆ ಇನ್ನು ಕೆಲವರು ಹೇಳ್ತಾರೆ ಇದು ಒಂದು ಸಾಮಾಜಿಕ ರೂಲ್ ಮಾತ್ರ, ಜನ ಒಟ್ಟಾಗಿ ಒಪ್ಪಿಗೆ ಕೊಟ್ಟಿದ್ದು. ಉದಾಹರಣೆಗೆ, ನೀವು ರಸ್ತೆಯಲ್ಲಿ ಒಬ್ಬ ಬೀದಿ ಬದಿಯವರಿಗೆ ಊಟ ಕೊಟ್ಟಿದ್ದೀರಿ ಅಂದ್ರೆ ಎಲ್ಲರೂ ಪುಣ್ಯ ಆಯ್ತು ಅಂತ ಹೇಳ್ತಾರೆ. ಆದ್ರೆ ಯಾಕೆ? ಇದು ಒಂದು ರಿಯಲ್ ಶಕ್ತಿಯಿಂದ ಬಂದಿದ್ಯಾ, ಇಲ್ಲ ಸಮಾಜದ ಒತ್ತಡದಿಂದ ಬಂದಿದ್ಯಾ? ಇದು ಸಖತ್ ಆಸಕ್ತಿದಾಯಕ ಪ್ರಶ್ನೆ. ಇದಕ್ಕೆ ಉತ್ತರ ಸಿಗೋದು ಕಷ್ಟ, ಆದ್ರೆ ಇದು ನಮ್ಮ ಜೀವನದ ಮೇಲೆ ಖಂಡಿತ ಪರಿಣಾಮ ಬೀರುತ್ತೆ.
ಈಗ ಒಂದು ರಿಯಲ್ ಲೈಫ್ ಲೆವೆಲ್ಗೆ ಬರೋಣ. ಪಾಪ ಮತ್ತು ಪುಣ್ಯ ಅವು ನಮ್ಮ ಮನಸ್ಸಿನ ಮೇಲೆ ಮತ್ತು ಸಮಾಜದ ಮೇಲೆ ಎಫೆಕ್ಟ್ ಬೀರುತ್ತವೆ. ಒಂದು ಒಳ್ಳೆ ಕೆಲಸ ಮಾಡಿದಾಗ ನಮಗೆ ಖುಷಿಯಾಗುತ್ತೆ, ಮನಸ್ಸು ಲೈಟ್ ಆಗುತ್ತೆ. ಇದು ಪುಣ್ಯದ ಫೀಲಿಂಗ್. ಕೆಟ್ಟ ಕೆಲಸ ಮಾಡಿದಾಗ ಗಿಲ್ಟಿ ಫೀಲಿಂಗ್ ಬರುತ್ತೆ, ಇದು ಪಾಪದ ಎಫೆಕ್ಟ್. ವೈಜ್ಞಾನಿಕವಾಗಿ ಹೇಳೋದಾದ್ರೆ ಒಳ್ಳೆ ಕೆಲಸ ಮಾಡೋದು ನಮ್ಮ ಮೆದುಳಿನಲ್ಲಿ ಡೋಪಮೈನ್ ರಿಲೀಸ್ ಮಾಡುತ್ತೆ, ಅದು ಸಂತೋಷ ತರುತ್ತೆ. ಕೆಟ್ಟ ಕೆಲಸ ಮಾಡಿದಾಗ ಸ್ಟ್ರೆಸ್ ಹಾರ್ಮೋನ್ ಬಿಡುಗಡೆ ಆಗಿ ಮನಸ್ಸು ಡೌನ್ ಆಗುತ್ತೆ. ಆದ್ರೆ ಇದು ಕೇವಲ ಮನಸ್ಸಿನ ಆಟವಾ, ಇಲ್ಲ ಇದರ ಹಿಂದೆ ದೊಡ್ಡ ಶಕ್ತಿ ಇದ್ಯಾ? ಒಟ್ಟಾರೆ ಏನಂತೀರಿ? ಪಾಪ ಮತ್ತು ಪುಣ್ಯ ನಿಜವೇ ಅಂತ ಕೇಳಿದ್ರೆ ಉತ್ತರ ಎಲ್ಲರ ಒಪಿನಿಯನ್ ಮೇಲೆ ಡಿಪೆಂಡ್ ಆಗುತ್ತೆ. ಧರ್ಮದ ದೃಷ್ಟಿಯಿಂದ ನೋಡಿದ್ರೆ ಇದು ಸಖತ್ ರಿಯಲ್, ಕರ್ಮದ ರೂಲ್ ರನ್ ಆಗುತ್ತೆ. ಫಿಲಾಸಫಿಯಿಂದ ನೋಡಿದ್ರೆ ಇದು ಒಂದು ಐಡಿಯಾ ಇರಬಹುದು. ಪ್ರಾಕ್ಟಿಕಲ್ ಆಗಿ ನೋಡಿದ್ರೆ ಇದು ನಮ್ಮ ಜೀವನದ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ. ನೀವೇ ಯೋಚಿಸಿ, ನಿಮ್ಮ ಜೀವನದಲ್ಲಿ ಯಾವ ಕೆಲಸ ಪಾಪ ಆಗಿತ್ತು, ಯಾವುದು ಪುಣ್ಯ ಆಗಿತ್ತು? ಕಾಮೆಂಟ್ ಬಾಕ್ಸ್ನಲ್ಲಿ ಶೇರ್ ಮಾಡಿ. ಇವತ್ತಿನ ವಿಡಿಯೋ ಸಖತ್ ಆಗಿತ್ತು ಅಂತ ಭಾವಿಸ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ಟಾಟಾ.